ಇದೊಂಥರ ಡಿಫ್ರೆಂಟ್ ಆಗಿರೋಂಥ ರೆಸಿಪಿ. ಸಾರು ಪಲ್ಯ ತಿಂದು ತಿಂದು ಬೋರಾದಾಗ ಈ ಥರ ಮಾಡಿಕೊಂಡ್ರೆ ರುಚಿ ಸೂಪರಾಗಿರುತ್ತೆ. ಬಾಯಿ ಕೆಟ್ಟಾಗ ಮತ್ತು ಬಾಣಂತಿಯರಿಗೆ ಎಲ್ಲರಿಗೂ ಒಳ್ಳೆ ಆಹಾರ, ತುಂಬ ಟೇಸ್ಟಿಯಾಗಿರೋಂಥ ಬೆಳ್ಳುಳ್ಳಿ ಬರ್ತಾ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಪ್ಯಾನಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಒಂದು ಮೂರು ಒಣಮೆಣಸಿನ್ಕಾಯಿ ಹಾಕಿ ಅದು ಗರ್ಗರಿಯಾಗಿ ರೋಸ್ಟ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ನಾನು ತೋರಿಸ್ತಾ ಇರೋದು ಒಂದು ಸರ್ವಿಂಗ್ಗೆ. ಹೆಂಗೆ ಬರುತ್ತೆ ಅಂತ ಟ್ರೈ ಮಾಡೋಣ ಅಂತ ಚಿಕ್ಕದಾಗಿ ಟ್ರೈ ಮಾಡಿದೆ, ಸೂಪರಾಗಿತ್ತು. ಸ್ವಲ್ಪನೂ ಉಳಿಸ್ಲಿಲ್ಲ, ಎಲ್ಲ ನಾನೇ ತಿಂದ್ಬಿಟ್ಟೆ. ಮತ್ತು ರಾತ್ರಿ ನಮ್ಮ ಯಜಮಾನ್ರಿಗೆ ಮಾಡ್ಕೊಡೋದಾಯಿತು. ಸೊ ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್. ಅದನ್ನು ಪಕ್ಕಕ್ಕೆ ತೆಗೆದಿಟ್ಕೊಂಡು ಮತ್ತೆ ಅರ್ಧ ಚಮಚ ಎಣ್ಣೆ ಹಾಕಿ ಒಂದು ಫುಲ್ಲು ಬೆಳ್ಳುಳ್ಳಿನ ಬಿಡಿಸ್ಕೊಂಡಿರೋದನ್ನು ಹಾಕಿ ಬೆಳ್ಳುಳ್ಳಿ ಎಲ್ಲ ಕ್ಯಾರಮಲೈಸ್ ಆಗೋವರೆಗೂ ಇದನ್ನು ಸಿಮ್ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಇರಬೇಕು. ಕ್ಯಾರಮಲೈಸ್ ಅಂದರೆ ಪ್ರತಿಯೊಂದು ಬೆಳ್ಳುಳ್ಳಿನೂ ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಸೊ ಅಷ್ಟಾದಮೇಲೆ ಅದನ್ನು ತೆಗೆದು ಪಕ್ಕಕ್ಕಿಟ್ಕೊಳ್ಳಿ. ಈಗ ಒಂದು ದೊಡ್ಡ ಈರುಳ್ಳಿನ ಈ ಥರ ಉದ್ದುದ್ನಾಗೆ ಹೆಚ್ಕೊಂಡು ಅದನ್ನು ಸಹ ಅದೇ ಎಣ್ಣೆಯಲ್ಲಿ ಕ್ಯಾರಮಲೈಸ್ ಮಾಡ್ತಾ ಇದ್ದೀನಿ. ಸೊ ಬೇಸಿಕ್ಕಾಗಿ ಮೂರು ಇಂಗ್ರೀಡಿಯೆಂಟ್ಸ್ನ ಫುಲ್ ಫ್ರೈ ಮಾಡಿಬಿಟ್ಟು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋದು. ನೋಡಿ, ಇಷ್ಟಾದರೆ ಸಾಕು ಈರುಳ್ಳಿ. ಅದನ್ನು ಸಹ ಅದೇ ತಟ್ಟೆಯಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಒಂದು ಎರಡು ಚಮಚದಷ್ಟು ಹಾಕ್ಕೊಂಡು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಕೈಯಲ್ಲಿ ಚೆನ್ನಾಗಿ ಕಿವುಚ್ಬೇಕು. ಫಸ್ಟು ಮೆಣಸಿನ್ಕಾಯಿ ಕಿವುಚ್ಕೊಳ್ಳಿ, ಮತ್ತು ಈ ಬೆಳ್ಳುಳ್ಳಿ ಎಲ್ಲ ಮ್ಯಾಶ್ ಮಾಡೋ ಥರ, ಅಂದರೆ ಗೊತ್ತಾಯ್ತಲ್ಲ, ಕೈಯಲ್ಲಿ ಪ್ರೆಸ್ ಮಾಡ್ಕೊಂಡು ಮಾಡ್ಕೊಂಡು ಕಿವುಚ್ಬೇಕು. ಎಲ್ಲ ಇಂಗ್ರೀಡಿಯೆಂಟ್ಸು ಹೊಂದ್ಕೋಬೇಕು. ಲಾಸ್ಟಲ್ಲಿ ಒಂದು ಚಮಚದಷ್ಟು ನಿಂಬೆಹಣ್ಣಿನ ರಸ ಹಿಂಡ್ಬಿಟ್ಟು ಇನ್ನೊಂದು ಸಲ ಕಲಿಸ್ಕೊಂಡು ಈ ಡಿಶ್ನ ಪೂರ್ತಿ ಮಾಡಿ. ಇದನ್ನು ಯಾವ ರೀತಿ ತಿನ್ನೋದು ಅಂತ ತೋರಿಸ್ತೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಬಾಣಂತಿಯರಿಗೆ ಒಳ್ಳೆ ಆಹಾರ, ಹಾಲು ಬೀಳುತ್ತೆ. ಸೊ ಡೆಫಿನೆಟಾಗಿ ಟ್ರೈ ಮಾಡಿ ನೀವು. ಬಿಸಿ ಬಿಸಿ ಬಿಳಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಬೆಳ್ಳುಳ್ಳಿ ಭರ್ತನ ಸ್ವಲ್ಪ ಪಕ್ಕದಲ್ಲಿ ಹಾಕ್ಕೊಂಡು ಈ ಥರ ಕಲಿಸ್ಕೊಂಡು ತಿಂದರೆ ಅಂತೂ ಸ್ವರ್ಗ ಅಂತಲೇ ಹೇಳ್ಬೋದು. ಖಾರ ಖಾರವಾಗೆ ಹುಳಿ ಹುಳಿಯಾಗೆ ಸೂಪರಾಗಿತ್ತು. ಸೊ ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. Thank you.